ನೀರು. ಸೊ ಬಾದ್ದು ಇಲ್ಲಿ ನೋಡಿ, ಸ್ಟಿಕ್ಕರ್ ಅಂಟಿಸಿದ್ದಾರೆ. ಅಮ್ಮಕ್ಕ ಅಮ್ಮಕ್ಕ ಅಮ್ಮಕ್ಕ. ನೋಡಿ ದೈವಿಕ್ ಹೆಂಗ್ ಕುತ್ಕೊಂಡಿದ್ದಾರೆ ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ಗಾಯ್ಸ್. ಅಮ್ಮ ರಶ್ ನೋಡಿ ಹೆಂಗೈತೆ ಅಂತ. ಈ ಕಡೆ ಬರ, ಎಷ್ಟು ರಶ್ ಇದೆ ನೋಡಿ. ಬಿಡು, ಹೆವಿ ರಶ್ ಇದೆ. ಹಾ ಹಾ ಇರು. ನಮ್ಮ ಮೂಗು ನೋಡೋದ ದೇವಿಕಾ, ಚಾಕ್ಲೇಟ್ ತಿಂದು ಇಲ್ಲಿ ನೋಡು, ಮೂಗೆಲ್ಲ ಬಿಸ್ಕೆಟ್ ತಿಂದು ನೋಡು, ಎಲ್ಲ ಹೆಂಗ್ ಮಾಡ್ಕೊಂಡಿದೆ ನೋಡಿ ನೀನು. ಅಪ್ಪ ಎಷ್ಟು ರಶ್ ಇದೆ ಅಮ್ಮ. ನಡಿ. ಹೆವಿ ರಶ್ ಇದೆ. ಇಷ್ಟೊಂದು ಬಿಲ್ ಆಯ್ತು. ಇಲ್ಲಿ ನೋಡಿ ಇವನು ಹೆವಿ ರಶ್ ಇದೆ ನೋಡಿ, ಎಲ್ಲ ಗಾಡಿಗಳೆಲ್ಲ ಹೆವಿ ರಶ್. ದೈವಿಕ್ ಗಾಯ್ಸ್, ಡಿಮಾರ್ಟಿಂದ ಬಂದೆ. ಡಿಮಾರ್ಟಿಂದ ಬಂದ ತಕ್ಷಣ ಇವತ್ತು ಬೆಳಗ್ಗೆ ಮಿಷಿನ್ಗೆ ಇಷ್ಟೊಂದು ಬಟ್ಟೆ ಹಾಕಿರೋದು. 6 o'clock ಆಗ್ಲಿಕ್ಕೆ ಬಂತು. ಆ್ಯಂಡ್ ದೀಪ ಕೂಡ ಹಚ್ಕೊಳ್ತಾ ಇದ್ದೀನಿ ಇವಾಗ. ಆ್ಯಂಡ್ ರೈಸ್ ಮಾಡಾಯಿತು ಪಾಪುಗೆ. ಸೊ ಅವನಿಗೆ ವೈಟ್ ರೈಸ್ ಮಾಡಿದ್ದೀನಿ. ಎಲ್ಲ ಅಡುಗೆ ಹಾಗೆ ಇದೆ, ಮಿಕ್ಸಿಗೆ ಹಾಕಬೇಕು. ಸೊ ದೀಪ ಅಂಟಿಸ್ಕೊಂಡಿದ್ದೀನಿ ನೋಡಿ. ಮತ್ತು ಸೆಕೆಂಡ್ ಇಲ್ಲಿ ನೋಡಿ, ಸಖತ್ತಾಗಿ ಕಾಣ್ತಿದೆಯಲ್ಲ? ಹೆಂಗೆ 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 ನಾವು ಲುಕ್ ಸಖತ್ತಾಗಿದೆ. ಸೊ ಚಲೋ, ಅಗರಬತ್ತಿ ಬೆಳಗ್ತೀನಿ. ಸೊ ನಡಿ,
ತಗೋ ಯಾವ್ದನ್ನು.
ಈ ಥರ ಎಸೆಯೋದು ಮಾಡೋ ಹಾಕೋನೇನ, ಹಿಂಗೆ ಮಾಡಿ ಹಿಂಗೆ ಎಸೆಯೋದು. ಸೊ ಗಾಯ್ಸ್, ಇಲ್ಲಿ ನೋಡಿ ತಗೊಂತಿದ್ದಾರೆ. ಇದನ್ನ ತಗೊಳೋಣ, ಗನ್ ತಗೋಣ?
ಗನ್ ತಗೋ. ಏ, ಇದು ಇರಲ್ಲ ತುಂಬ ಹೊತ್ತು. ಗನ್ ತಗೊಂತೀನಿ ಬಾಯಿಲೆ. ಏ, ಅದಿಲ್ಲ. ಇದಿಲ್ಲ, ಅದು ಹೊರಗಡೆ ಇದು ಬಂದ್ಬಿಟ್ಟು ಬೆಂಕಿ ಬರುತ್ತಿದು.
ಅಣ್ಣ, ಇದು ಗನ್ ಕೊಡಿ.
ಅದು ರೋಲ್ ಬೇಡ, ರೋಲ್ ಬೇಡ.
ಗಾಯ್ಸ್ ನೋಡಿ ಗಾಯ್ಸ್, ಎಷ್ಟು ರಶ್ ಇದೆ ಅಂದರೆ దేవుడా. ಹೋಗ್ತಾರೆ ನೋಡಿ, ಹೆವಿ ರಶ್ ಇದೆ. ಬಟ್ ನಾವು ಲಕ್ಷ್ಮಿ ಏನು ಕೂರ್ಸಲ್ಲ, ಬಟ್ ತಗೋಬೇಕಲ್ಲ ಏನಾದರೂ. ತುಪ್ಪ ತಗೋತೀನಿ ಫಸ್ಟ್. ನನ್ನ ಮಗನಿಗೆ ತುಪ್ಪ ಹೆವಿ ಇಷ್ಟ ಅವನಿಗೆ ತುಪ್ಪ. ಸೊ ತುಪ್ಪ ತಗೊಂತೀನಿ. ಸೂಪರ್ ಮಾರ್ಕೆಟ್ ತುಪ್ಪ. ಡೈವಿಕ್ ಓಮ್ಮ ಹಾಂ ಬಾ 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 ಬಾ.
ಏ ಹಾಯ್ ಗೈಸ್, ಗುಡ್ ಮಾರ್ನಿಂಗ್. ನೋಡಿ ಇಲ್ಲಿ ಟ್ರೈನ್ ಹೋಗ್ತಾ ಇತ್ತೆ ಬೆಳಗ್ಗೆ ಬೆಳಗ್ಗೆನೆ. ಸೊ ಇಲ್ಲಿ ನೋಡಿ ರಂಗೋಲಿ ಹಾಕಿದ್ದೀನಿ.
ಹೇಗೆ ಕಾಣಿಸ್ತಿದೆ ನನ್ನ ರಂಗೋಲಿ ಹೇಳಿ. ಸೊ ಗಾಯ್ಸ್, ಬೆಳಗ್ಗೆ 6:30 ಆಗಿದೆ. ಇವಾಗ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಅದನ್ನು ಎದ್ದೇ ಬಿಟ್ಟ ನೋಡಿ. ಎಲ್ಲ ಏರಿಯಾ ಎಷ್ಟು ಸೈಲೆಂಟ್ ಆಗೈತೆ, ತೋರಿಸ್ತೀನಿ. ಮಳೆ ಫುಲ್ಲು ಮೋಡದಂಗೆ ಆಗೋಗ್ಬಿಟ್ಟೈತೆ. ಏ ಹೂವಾಗಿದೆ, ಹೂವಾಗಿದೆ ನೋಡಿ, ಹೂವಾಗಿದೆ, ಬಿಡಿಸ್ಕೊತಾ ಇದ್ದೀನಿ. ಓಕೆ ಗಾಯ್ಸ್, ನಡೀರಿ ಪೂಜೆ ಮಾಡೋಣ. ಬೇಗ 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 ಪೂಜೆ ಮಾಡಿಬಿಟ್ಟು ಇಡ್ಲಿ ಮಾಡೋಣ. ಸೊ ಟೈಮ್ ಸಿಕ್ಕಾಗೆಲ್ಲ ಮಾಡಬೇಕು. ಸೊ ಚಲೋ ಚಲೋ.
ಹಾಂ, ಡೋರ್ ತೆಗಿ, ಅವನೇ ಬೆಳಕು.
ಹ್ಞೂ
ಇಲ್ಲ, ಹೊರಗೆ ಹೋಗ್ಬೇಕು ಒಟ್ಟು ನಿಂಗೆ.
ಹ್ಞೂ
ಹ್ಞೂ, ಪಟ ಪಟ ಮಾಡು. ಸುಮ್ಮನೆ ಕುತ್ಕೊ ನೀನು ಒಂದು ಕಡೆ. ನಂಗೆ ಚಿಕ್ಕದು ಹಚ್ಚು, ಸೆಕೆ ಬರ್ತದೆ. ಹಾಂ, ನಿಂದಮ್ಮ. ಹ್ಞೂ, ಸೆಕೆ ಬರ್ತದೆ, ಫ್ಯಾನಲ್ಲಿ ಹಚ್ತೀನಿ ಅಂತ.
ಹಾಗೆ ಅವತ್ತು.
ಹ್ಞೂ, ಹೋ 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 ಹೋ. ಹ್ಞೂ ಹ್ಞೂ, ಇರೋ, ಸುಮ್ಮನೆ ಅಲ್ಲಿ ಮಾಡ್ತಾ ಆರತಿ ಆರತಿ ಮಾಡ್ತಾರಲ್ಲ ನೋಡಲ್ಲಿ.
ಹಾಂ ಹಾಂ, ನೋಡಿಲ್ಲ ಅಮ್ಮ.
ಹ್ಞೂ ಹ್ಞೂ, ಆರತಿ ಮಾಡು. ಹ್ಞೂ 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 ಹ್ಞೂ, ಆಮೇಲೆ ಸ್ವೀಟ್ ಹಾಕ್ತಾರೆ ಅಂತ ಇವಾಗ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್. ಹಾಂ ಹಾಂ, ಹ್ಞೂ, ಅದು ತಿನ್ನು. ಹ್ಞೂ ಹ್ಞೂ ಹ್ಞೂ,
ಅಮ್ಮ ಕಾಲ್ ಮುಗಿಟ್ಟಿರ ಅಮ್ಮ.
ಹಾಂ,
ಇರು ಇರು.
ಹ್ಞೂ, ಹಾಕಲ್ಲ, ಪೈಸೆ ಹಾಕಮ್ಮ ಅಲ್ಲಿ, ಅದ್ರಾಗ ಹಾಕೋ, ಬೆಂಕಿ ಐತಿ.
ಇದೊಂದಕ್ಕೆ ಮಾತ್ರ ಮಜಾ ಆಯ್ತು ಅಲ್ಲ. ನೀವು ಪೈಸಾ ನನಗೆ ಕೊಡಬೇಕು.
ಕೊಡು, ಪೈಸಾ ಕೊಡು.
ನೀನು ಪೈಸಾ ಕೊಡು ಇಲ್ಲಿ. ನೀನು ಪೈಸಾ ಕೊಡು. ಬ್ಲೆಸ್ಸಿಂಗ್.
ಹ್ಞೂ ಹ್ಞೂ, ಪ್ರೆಸ್ ಮಾಡಿ, ಈ ಕೈ ಮಾಡು.
ಹಾಂ, ಬ್ಲೆಸ್ಸಿಂಗ್ ಮಾಡಿ.
ಹ್ಞೂ ಹ್ಞೂ ಹ್ಞೂ,
ಹಾಗೆ ಕೂತ್ಕೊ, ಅವ್ನು ಫೋನ್ ತೆಗಿತೀನಿ ನಿಮ್ಮ ಮೂರು ಜನದ್ದು.
ಇದು.
ಹತ್ತೈತೆ ಅನ್ಸುತ್ತೆ ಸರಿ. ಏ ಸರಿ, ಇವ ನೋಡಿ ಇವ.
ಇದು ಬಾ. ಯಪ್ಪ, ಇದು ಪಾಯ್ಸನ್ ಆಗ್ತೈತಪ್ಪ.
ಏ ಬಿಡ ಬಿಡು, ಸಾಕು ಸಾಕು. ಮಗ್ಗು ಹೋಗಿದೆ ಅದು, ಮಗ್ಗು ಯಾರು ತೆಗ್ದಾರೆ ಯಾರಿಗೆ ಗೊತ್ತದು.
ಹಿಂಗನ್ ಹ್ಯಾಪಿ ದೀಪಾವಳಿ ಅನ್ನು. ಹಾಂ, thank you. ಹ್ಞೂ ಹ್ಞೂ
ಹ್ಯಾಪಿ ದೀಪಾವಳಿ.
ಹ್ಞೂ ಹ್ಞೂ ವಿಡಿಯೋ ಫೋಟೋ ಎರಡು. ಅದು ಹೈ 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 ಅಕ್ಕಳಿ ಬಾಕೋ ಬಾಕೋ. ಹ್ಞೂ ಹ್ಞೂ
ಸರಿ.
2 3.
3. ಹಾಂ, ಸ್ಟಾರ್ಟ್. ಹಾಂ,
ಹಚ್ಬಿಟ್ಟು ಬಾ.
ಅಯ್ಯ, ಅವ್ನು ಹಚ್ಬೇಕು, ನೀವಿಬ್ರು ಓಡೋರಕ್ಕೇನು ಹೇಳಿ.
ಏ ಅಲ್ಲೇ ಅಲ್ಲೇ ಅಲ್ಲೇ
ಅಯ್ಯ, ಸೀದಾ ಕಿಚನ್ಗೆ ಹೋಗ್ಬಿಡ್ತಾನೆ ಇವನಂತೂ.
ಏ ಎಲ್ಲ ಸುಸು. ಏ ಇದು ಫ್ಲವರ್ ಪಾಟ್ ಐತದು. ಫ್ಲವರ್ ಪಾಟ್, ಫ್ಲವರ್ ಪಾಟ್ ಐತು. No, it's gone. Flower pot.
That one.
It's not flower pot.
No, that one gone.
Bomb only, na?
Bomb
Careful, careful.
By mistake it has been become flower pot.
ಹಿಡ್ಕೋತಾನಂತೆ.
Okay.
ನೀ ಅಲ್ಲಿ ಹಚ್ಚ ಹೋಗ್ರಿ ಹೋಗು. ಅಯ್ಯ, ಡಮ್ ಹಚ್ಚಲ್ಲ ನೀನು, ಪಟಾಕಿ ಹಚ್ಚಲ್ಲ. ಹೋಗ್ ಕೂತ್ಕೋ, ತೆಗಿಬಿಡದು, ತೆಗಿಬಿಡ.
Careful, careful.
ಅಮ್ಮ, ಆ ಕೊಡಗಲ್ಲ.
No, bro.
ಹಾಂ.
Very slow. Now I'll go there, then only it will start.
ಮಳೆ ಬರ್ತಿದೆ ನೋಡಿ.
ಕಾಣಿಸ್ತಿದ್ಯಾ?
ಇದು ನೆಕ್ಸ್ಟ್ ಡೇ vlog ಆಗಿರುತ್ತೆ. ಆ್ಯಕ್ಚುಲಿ ಇದು ಮಂಗಳವಾರ ಬೆಳಗ್ಗೆ, ನಾನು ಮಂಗಳವಾರ ದಿನನೇ ಅಮಾವಾಸ್ಯೆ ಮಾಡ್ಕೊಂಡಿದ್ದೆ. ಸೊ ಮಂಗಳವಾರ ದಿನ ನಾನು ಅಮಾವಾಸ್ಯೆ ದಿನ ಲಕ್ಷ್ಮೀ, ಕುಬೇರ ಲಕ್ಷ್ಮೀನ ಪೂಜೆ ಮಾಡಬೇಕು ಅಂತ ತುಂಬಾ ಆಸೆ ಆಗಿತ್ತು. ಸೊ ನಾನು ಮಂಡೇ ನೈಟೇ ನಾನು ಲಕ್ಷ್ಮೀ ಫೋಟೋ ತೊಗೊಂಬಂದೆ. ತೊಗೊಂಬಂದು ಮಂಗಳವಾರ ದಿನ ನಾನು ಕುಬೇರ ಲಕ್ಷ್ಮೀನ ಹಾಕಿ, ಕುಬೇರ ಲಕ್ಷ್ಮೀ ಫೋಟೋದು ಏನಾದರೂ ರಂಗೋಲಿ ಹಾಕಿ ಅಕ್ಕಿ ಹಿಟ್ಟಲ್ಲಿ ಸೊ ಪೂಜೆ ಎಲ್ಲ ಮಾಡಿಕೊಂಡೆ. ನನಗೆ ಸ್ಯಾಕ್ರಿಫೈಸ್ ಆಗ್ತಿರೋದೇನಪ್ಪ ಅಂತಂದರೆ ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಹಾಕಬೇಕಂತ ತುಂಬಾ ಆಸೆ ಆಗಿತ್ತು. ಸೊ ಅಕ್ಕಿನ ನಾನು ಮಿಕ್ಸಿಗೆ ಹಾಕಿಬಿಟ್ಟು ನಾನು ಅದರಲ್ಲೇ ಹೊಸ್ಲಿಗೆ ಆಮೇಲೆ ದೇವ್ರು ಕೂರಿಸೋ ಜಾಗದಾಗೆಲ್ಲ ರಂಗೋಲಿ ಹಾಕಿದ್ದೀನಿ. ನೋಡಿ ಕಾಣಿಸ್ತಿದೆಯಲ್ಲ, ಎರಡು ಥರದ ರಂಗೋಲಿ ಹಾಕಿದ್ದೆ, ಒಂದು ನಂಬರಿಂದ ಮತ್ತು ಇನ್ನೊಂದು ಲಕ್ಷ್ಮೀದು ಇದರಿಂದ. ಸೊ ಅದನ್ನು ಹಾಕಿದಾಗಿದ್ದರಿಂದ ಪೂಜೆ ಎಲ್ಲ ಮಾಡಾಯಿತು. ಸೊ ಪೂಜೆ ಎಲ್ಲ ಮಾಡೋದಾದಮೇಲೆ ಇದು 2 ದಿನ ಕಂಟಿನ್ಯೂ ಹೇರಾಬೇರಿ ಹೇರಾಬೇರಿ ಆಗಿಬಿಟ್ಟಿದೆ ನಂದು ಬ್ಲಾಗು. ನೀವೇ ನೋಡ್ಕೊಳ್ಳಿ, ಯಾಕೆಂತಂದರೆ ಮಂಡೇ ಮತ್ತು ಟ್ಯೂಸ್ಡೇ ಕನ್ಫ್ಯೂಸ್ ಕನ್ಫ್ಯೂಸ್ ಆಗಿ ವ್ಲಾಗ್ ಮಾಡಿಬಿಟ್ಟಿದ್ದೀನಿ. ಆ್ಯಕ್ಚುಲಿ ಜೆನ್ಯೂನಾಗಿ ಹಾಕ್ಬಿಟ್ಟಿದ್ದೀನಿ ನಾನು. ಸೊ ಮಂಡೇ ವ್ಲಾಗು ಟ್ಯೂಸ್ಡೇ ಬರುತ್ತೆ, ಟ್ಯೂಸ್ಡೇ ವ್ಲಾಗು ಮಂಡೇ ಹೋಗಿರುತ್ತೆ. ಸೊ ಮಂಡೇ ಟ್ಯೂಸ್ಡೇ ಎರಡು ಕಂಟಿನ್ಯೂಯಸ್ ವ್ಲಾಗ್ ಆಗಿದ್ದರಿಂದ ಸೊ ಕನ್ಫ್ಯೂಸ್ ಆಗಬೇಡಿ. 2 ಡೇಸ್ದು ನಾನು ಫೆಸ್ಟಿವಲ್ ವ್ಲಾಗ್ ಹಾಕಿದ್ದೀನಿ. ಯಾವಾಗ ಏನಾದರೂ ಪಟಾಕಿ ಹಾರಿಸಿದ್ದಾರೆ, ಯಾವಾಗ ಇಲ್ಲ ಅಂತ ಈವನ್ ನಾನು ಕೂಡ ಹಾರಿಸಿದ್ದೀನಿ. ಸೊ ಇದು ಕಂಪ್ಲೀಟಾಗಿ ಇದು ಬ್ಲಾಗಲ್ಲೆಲ್ಲ ಇರುತ್ತೆ. ಸೊ ಮಿಸ್ ಮಾಡ್ದೇ ನೋಡಿ ಅಂತ ಕೇಳ್ಕೊಳ್ತೀನಿ, ಎಂಡ್ವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ.
ಹಾಂ, ವೆರಿ ಗುಡ್.
ಸೊ ಇದನ್ನು ನಾನು ಪೂಜೆ ಮಾಡಿದ್ದನ್ನ ಒಂದು ಸ್ವಲ್ಪ ವೀಡಿಯೋ ಮಾಡೋಣ. ಕರಿಗಡುಬು ಮಾಡಿದ್ದೆ, ಕರಿಗಡುಬು ಅನ್ನ ಮತ್ತು ಪಲ್ಯ ರಸಮು ಎಲ್ಲ ಮಾಡಿದ್ದೆ. ಆ್ಯಕ್ಚುಲಿ ಟ್ಯೂಸ್ಡೇ ಬೆಳಗ್ಗೆನೇ ಮತ್ತೆ ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದರು. ಸೊ ಅದಕ್ಕೋಸ್ಕರ ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡು ಅವರಿಗೂ ನಾನು ಊಟ ಹಾಕ್ಕೊಡ್ತಾಯಿದ್ದೆ.
ಇರೋ ಅಂಶ. ಸ್ಟಾರ್ಟ್ ಮಾಡು, ಹಚ್ಚು.
ಹಚ್ಚಿರಿ ಹಚ್ಚಿರಿ ಇಬ್ರು.
ಇರು ಅಂಶ, ದೂರ ಬಾ.
ಅಲ್ಲೇ ನಿಂತ್ಕೊಡ್ರಿ.
ಹತ್ತತ್ತೀನಿ, ಹತ್ತು.
ಹಾಂ ನೋಡ,
ಹಾಂ, ಹಚ್ಚು.
ಹಚ್ಚು ಹಚ್ಚು. ಹಾಂ, ದಯವಿಟ್ಟು ಹೆಂಗದ ನೋಡು. ಹಾಂ, ವೆರಿ ಗುಡ್. ಬೆಳಗ್ರಿ ಬೆಳಗ್ರಿ.
ಈ ಕಡೆ ಬನ್ನಿ. ದೂರ ಹೋಗೋ, ಈ ಕಡೆ ಬಾ. ನೀನು ಆಡ್, ನೀನು ಈ ಕಡೆ ಬಾ, ಇಲ್ಲಿ ಬಾ ದೇವಿಕ್, ಈ ಕಡೆ ಬಾ.
Uncle बुला रही हूँ मम्मी।
ಕೌನ್
मम्मी।
ಉಸ್ಕಿ ಮಮ್ಮಿ ಬಲ್ವಾ? ನಿಮ್ಮ ಅಮ್ಮ ಕರೀತಾರೆ ಅಂತ ನೋಡೆ. ಹಾಂ, ದೂರ ಇಟ್ಕೋ, ಮುಂದೆ ಬಾ, ಇನ್ನ ಮುಂದೆ ಬಾ. ತಗೋದೇವಿ.
ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು.
ಸಾಕ್ಬಿಡು ಸಾಕ್ಬಿಡು, ಕೊಡಿಲ್ಲಿ.
ತೊಂಬ ದೇವಿ.
ಅಮ್ಮ ಅಮ್ಮ. ಹ್ಞೂ ಹ್ಞೂ.
ಹ್ಞೂ.
ನೀನು ಇಷ್ಟು ಇಟ್ಕೊಂಡ್ರೆ ಕೈನಲ್ಲಿ ಹೆಂಗೆ?
ಇದು ಬರ್ತಾ ಇಲ್ಲ.
ನೀನು ಕರೆಕ್ಟಾಗಿ ಇಟ್ಕೋ ಅಲ್ಲಿ. ಅವ್ನು ಹಂಗೆ ಹಚ್ಚಿ ನಾನು ಅಲ್ಲಿ.
ನೋಡಲ್ಲ, ಅವ್ನು ಹೆಂಗೆ ಇಟ್ಕೊಂಡಿದ್ದಾನೆ ಅದು.
ಅಲ್ಲಿ ಟಚ್ ಮಾಡು, ಅದಕ್ಕೆ ಟಚ್ ಮಾಡು, ಬರುತ್ತೆ. ಏ, ನೀನು ಎಲ್ಲ ಎಸ್ತದೆಯೇ? ಹ್ಞೂ, ತೊಗೊಂಬಾ. ಹ್ಞೂ, ಬಾ ದೇವಿಕ್. ಹ್ಞೂ, ಹಚ್ಚು. ಹಚ್ಚಲೇ ಬೇಗ ಕರೆಕ್ಟಾಗಿ. ಹಾಂ, ದೂರ ಹೋಗು. ಹಚ್ಚು ಇನ್ನೂ ಸ್ವಲ್ಪ ಬೇಗ ಬಾ. ಹಾಂ, ಬಿಡು ಬಿಡು ಬಿಡು. ಅಷ್ಟೇ ಅದು. ಇನ್ನೊಂದು ತೊಂಬೋ. ಹೇಳಿದ ನಾನು ಅದನ್ನು ಹಚ್ಚಬೇಕಂತ. ಹಚ್ಚೋ ವೇಸ್ಟ್ ನೀವು.
ವೇಸ್ಟ್ ಅಂಕಲ್. ಪುಸ್ಸು.
ತೊಂಬ ಬೇಗ ಒಂದೊಂದು.
ಪುಸ್ಸು.
ಪುಸ್ನ ಇವು ಬಾರ್ನಯ್ಯ. ಹಿಂಗೆ ಹೊಡಿ. ಹಾಂ, ಹಂಗೆ ಹೊಡೆದ್ಬಿಟ್ಟು ಹಚ್ಚು. ಅಲ್ಲ ಅಲ್ಲ, ಅದು ತೊಗೊ, ಹಚ್ಕೊಂಬ ಹಂಗೆ. ಒಂದೊಂದು ಐತೆ ದೇವಿಕು. ಹ್ಞೂ, ಬಾ ದೇವಿಕ್, ಮುಂದೆ ಬಾ, ಮುಂದೆ ಬಾ. ಹಂಗೆ ಇಟ್ಕೋ, ಸ್ವಲ್ಪ ಹೊತ್ತು ಇಟ್ಕೋ. ಬರಲಿ ಅದು, ಬರ್ಲಿರು ಬರ್ಲಿರು. ಹ್ಞೂ, ಬಾ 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 ದೇವಿಕ್. ವಾವ್, ಸೂಪರ್. ಏನು ಬಾರ ಮುಂದೆ, ಮುಂದೆ ಬಾರಕ. ಏನು ನಿನಗೆ ನಿಲ್ಕೊಂಡು ನೋಡೋಕ್ಕಾಗಲ್ಲ ನಿನಗೆ ಅಲ್ಲಿ. ಹ್ಞೂ,
दूसरा पटाख नहीं.
ಒಳಗೆ ಹೋಗಲ್ಲಿ, ಒಳಗೆ ಹೋಗಿ ನೀನು. ಫೋಟೋಲ್ಲಿ ಬರ್ಬೇಕಾ, ವೀಡಿಯೋ ಬರ್ಬೇಕಾ ನೀನು? ಹಾಂ, ಇಲ್ಲಿ ಇಲ್ಲಿ ಮಮ್ಮಿ ಹತ್ರ ನಿಲ್ಕೋ, ಮಮ್ಮಿ ಹತ್ರ ನಿಲ್ಕೋ. ಅಲ್ಲಿ ಬಿಡು. ಹೆಂಗೆ ನಡೀತಿದ್ಯಾ? ಬಾ ಮುಂದೆ ಬಾ ದೇವಿಕ್. ಅದು ಮುಖ ಯಾವ ಕಡೆ ಇಟ್ಟಿದ್ಯಾ ನೀನು? ಯಾವ ಕಡೆ? ಹಾಂ, ಬಾ ಇಲ್ಲಿ ಬಾ, ಮುಂದೆ ಬಾ ದೇವಿಕ್. ನೀನು ಕಾಣ್ತಿದ್ಯಾ? ಅಮ್ಮ ಹತ್ರ ಬಾ. ಅವನ ಕತ್ತಲ್ಲಿ ಕಾಣ್ತಾ ಇಲ್ಲ ಅಲ್ಲಿ ಏನು.
ನಿಂತ್ಕೋ ನಿಂತ್ಕೋ, ಒಳಗಡೆ ಒಳಗೆ ಹೋಗ್ಬಿಡ, ನಿಂತ್ಕೋ, ಏನಾಗಲ್ಲ. ಆಡ. ಬಾ ದೈವಿಕ. ಹಾಂ, ಹಿಂಗಿರ್ಬೇಕು.
ಸ್ಪೀಡ್.
ಹ್ಞೂ.
ವೈಷ್ಣವಿ, ವೈಷ್ಣವಿ ಹತ್ತ, ಇದಕ್ಕೆ ಹಚ್ಚು ವೈಷ್ಣವಿ.
ಹ್ಞೂ.
ಇಲ್ಲಿ ಬೆಂಕಿ ಹಚ್ಚು.
ಲಡ್ಡು ನಕ್ಕೋ.
ಏ ಖಾಲೋ ಸ್ವೀಟು.
ಸ್ವೀಟ್ಲಾ?
पेट भर को है, अभी नाश्ता करना था डोसा.
ಹ್ಞೂ, ಆ ಕಡೆ ಹೋಗು, ಅಲ್ಲೂ.
Good good. ಹ್ಞೂ.
ಹ್ಞೂ ಹ್ಞೂ, ನೀನು ಹೋಗು ಅಲ್ಲಿ ವೈಷ್ಣವಿ, ಅಲ್ಲಿ ನಿಲ್ಕೋ.
ವೆರಿ ಗುಡ್.
ಮುಂದೆ ಬಾರೆ, ನೀವು ಹೋಗಲ್ಲಿ.
ನೀ ಹಿಂದೆ ಕಾಣಿಸ್ತಿದ್ದೀನಿ. ಎಲ್ಲ ಹೋಗ್ಲಿ. ಹಾಂ, ಹಿಂಗೆ ನಿಂತ್ಕೊಳ್ರಿ, ಹಿಂಗೆ ನಿಂತ್ಕೊಳ್ರಿ.
ಓ ದೇವಿ,
ನಿಂತ್ಕೊ ಅಲ್ಲಿ ಹೋಗು.
ದೂರ.
ಅದು ಚಟ್ಪಟ್ ಅಂತೈತೇನೋ ಅದು.
ಬಾ ಇಲ್ಲಿ, ಮುಂದೆ ಬಾ, ಈ ಕಡೆ ಬಾ ಇಲ್ಲಿ.
ಏ ಪಪ್ಪ ತಡಿ, ಹೋಗು.
ಏ ಇಲ್ಲಿ ಬಾರ ಕೋತಿ.
ಇದು ಒಂದು ದಿಕ್ಕಿಗೆ, ಇದೊಂದು. ಹಚ್ಚು ಹಚ್ಚು.
हाँ, लगा दे, लगा दे, लगा.
ಹಾಂ ಹಾಂ. ಏ ರಾಕೆಟ್ ಕಣೋ ಅದು ಮೇಲೆ ಹೋಗುತ್ತೆ. ಹಾ ಹಚ್ಚು, ನೀನೇ ಒಬ್ಬನೇ ಹಚ್ಚು ಹಚ್ಚು.
ಆಹಾ. ಏ ಪ್ರೇಮ್,
ಏ ಇಲ್ಲ ಕಣೋ. ಏ
ಅಯ್ಯೋ, is feeling pressurised now.
ಹಾ ಹಚ್ಚು.
ಬಾಬು.
ಏ ಹೋಗಲ್ಲ ಸುಮ್ಮನೆ.
ಅಣ್ಣ ಅಣ್ಣ ನೋಡು, నాకు ಭಯ ಇಲ್ಲ.
ಮೇಲ್ ಮಾಡು, ಇನ್ನೊಂದ್ ಸ್ವಲ್ಪ ಮೇಲ್ ಹಚ್ಚು. ಹಾ ಹಚ್ಚು, ಏನಾಗಲ್ಲ ದೈವಿಕ. Wow.
I understand, but I didn't understand when I have to leave. It immediately burned in my hand.
ಏ ಸರಿ, ಮುಖ ಮುಂದೆ ತರಬೇಡ.
See, that's how.
Wow, Daivik first time Daivik ಅಂಟಿಸ್ತವನೆ. Very good. ಏ ಹಚ್ಚ, ಹಂಗ ಹಚ್ತೀರಾ? ಹಂಗ ಹಚ್ತೀರೋ? ಹಾಂ ಹಂಗ ಹಿಡ್ಕೊ, ಹಂಗ ಹಿಡ್ಕೊ, ಹಂಗ ಹಿಡ್ಕೊ, ಹಂಗ ಹಿಡ್ಕೊ. ಏ ಹಂಗ ಹಿಡ್ಕೊ, ಹತ್ತುತ್ತ ಅಮ್ಮ. ಹತ್ತು, ನೀ ಹೇಳಿ, ನೀ ಹಿಡಿ ಹೇಳ್ತೀನಿ, ಹಿಡ್ಕೊ ಹಂಗೆ. ನೀನು ಹಂಗೆ ಹಿಡ್ಕೊಳು. ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ. ನೋಡಿ ಗೈಸ್, ನನ್ನ ಕೈಯಲ್ಲಿ ಕೊಟ್ಟವನು ಹತ್ತಕ್ಕೆ. ಟನ್ ಟಡನ್ ಟನ್ ಟಡನ್ ಟನ್ ಟಡನ್. ಖತಮ್. ಸಕ್ಕತ್ತಾಗಿ ಕಾಣಿಸ್ತಿದೆ. ಸಾಯಂಕಾಲ ಆಗಿದೆ, ಸೈಕಲ್ ಆಡ್ತಾವೆ. ಮಳೆ ಫುಲ್ಲು ಮೋಡ ಆಗಿದೆ. ಅಲ್ಲಿ ಸೈಕಲ್ ತೊಗೊಂಡು ನೋಡಿ ದೀಪ ಹಚ್ಕೊಂಡೆ. ಸೊ ಇವಾಗ ನಾನು ನೋಡಿಲ್ಲೆಲ್ಲ ಹೊರಗಡೆ ಎಲ್ಲ ದೀಪ ಹಚ್ಚಿದ್ದೀನಿ. ಈ ಸೊ ದೀಪ ಎಲ್ಲ ಹಚ್ಕೊಂಡಿದ್ದೀನಿ. ಹಚ್ಚಕ್ಕೆ ಬರಲ್ಲ ದೈವಿಕ್ ನಿಂಗೆ.
ಹಚ್ಬಿಡು, ಹಚ್ಬಿಡು. ದೀಪ
ಹ್ಞೂ ಹ್ಞೂ ಹೋಯ್ತು. ಏ ಬೇಕು ಬೇಕು ದೈವಿಕ್ ಬಾಬಾ. ಹೋಯ್ತು.
ನೋಡಿ ಹೆಂಗೆ ನೋಡ್ತಾವನೆ. ನಡಿ, ಹಾಲು ಬಿಸಿಡ್ತೀನಿ ನಡಿ.
ದೀಪ ಹಚ್ತೀನಿ.
ಹಚ್ಚಕ್ಕೆ ಬರಲ್ಲ ದೇವಿಕದು.
ಹಚ್ಚುತ್ತೇನೆ. ಹಚ್ಚು.
ನಡಿ, ಲಾಸ್ಟ್ ನಾನು ಟ್ರೈ ಮಾಡ್ತೀನಿ, ಏನು ಬಂದಿಲ್ಲ ಅಂದ್ರೆ
ಹಚ್ಚ. ಅಂಟು.
ಹೋಗೇ ದೇವಿಕ, ಹೋತದ. ಹ್ಞೂ ಸರಿ. ಹ್ಞೂ ಬರವಲ್ತವ, ಹೋಗೇತದ. ಬರಲ್ಲ ಅಂದರೆ ಒಂದೇ ಮಾತು ದೇವಿಕ್, ನಡಿ. ನೋಡಲ್ಲ ಕೂಗ್ತದ, ನಡಿ ಅವನು. ಏ ನೋಡಿ ನಮ್ದು ದೀಪ. ಬೇಕು ಸ್ಲಿಪ್ಪರಲ್ಲಿ ಕಳೀತಾರೆ ದೇವಿಕಾ. ಹಾಂ, ಸೊ ಚಲೋ ಹಾಲು ಬಿಸ್ಕೆಟ್ ಹಾಕ್ಕೊಡ್ತೀನಿ ಅವರಿಗೆ. ದೀಪ ಎಲ್ಲ ಹಚ್ಕೊಂಡಾಯ್ತು. ಇಲ್ಲ ಅದು ಹಿಂಗೆ ಹಾಲು ಬಿಸಿ ಮಾಡಾಕಿಟ್ಟೇನೆ. ಆ್ಯಕ್ಚುಲಿ ನಾನು ಹೇಳಿದ್ನಲ್ಲ ಬೆಳಗ್ಗೆ ಕಡುಬು ಮಾಡಿದೆ ಅಂತ ಹೇಳಿ. ಸೊ ಇದು ಉಳ್ದಿರೋದು ಪೂರೆ ಮಾಡಿದೆ. ಇದು ಪೂರೆ, ಇದು ಕಡುಬು ನೈವೇದ್ಯಕ್ಕೆ ಮಾಡಿದ್ದೆ. ಮತ್ತು ಇವಾಗ ಜಸ್ಟ್ ಮಾಡಿದ್ದೀನಿ. ಇಷ್ಟೇ ಸ್ವಲ್ಪ ಸ್ವಲ್ಪ ಮಾಡಿದ್ದೆ, ಇಷ್ಟ ದೈವಿಕಗೆ. ಆ್ಯಂಡ್ ಪಲ್ಯ ಆ್ಯಂಡ್ ಸಾಂಬಾರು, ರಸಮ್. ಸೊ ಆಯಿತು, ಇದೆಲ್ಲ ಆಗಿದೆ. ಅಡುಗೆ ಅಂತೂ ಎಲ್ಲ ಇದೆ, ಟೆನ್ಷನ್ ಇಲ್ಲ ನನಗೆ ಇವಾಗ. ದೈವಿಕಿಗೆ ಹಾಲು ಹಾಕ್ಕೊಡ್ತೀನಿ, ಅದಕ್ಕೂ ಬಿಸ್ಕೆಟ್ ಕೊಡ್ತೀನಿ. ಚಲೋ ಹೋಗೋಣ. ಅಪ್ಪ ಆಫೀಸ್ಗೆ ಹೋದರು, ಮಳೆ ಬರ್ತಿದೆ, ಪೂಜೆ ಎಲ್ಲ ಆಯ್ತು ಇವತ್ತು. ಸೊ ಇವ್ ನೋಡಿ ಜ್ಯೂಸ್ ಬೇಕು ಜ್ಯೂಸ್ ಬೇಕು ಜ್ಯೂಸ್ ಬೇಕು ಅಂತಾನೆ. ಸೊ ನೋಡಿ ಇಲ್ಲಿ ಮಳೆ ಹೆಂಗೆ ಬರ್ತಿದೆ ಅಂತ. ಸೊ ನೋಡಿ ಮಳೆ ಹೆಂಗೆ ಬರ್ತಿದೆ. ಸೊ ನೋಡಿ ಕಾಣಿಸ್ತೀಯಾ? ಸೊ ಮಳೆ ಬರ್ತಿದೆ.
ಹಾಕಿದ್ದೀನಿ. ನಾನು ಹಾಕಿದ್ದೆ ಸ್ವಾಮಿ.
ಸೊ ಮಳೆ ಬರ್ತಿದೆ ಗಾಯ್ಸ್. ಚಲೋ, ಇವನು ಬೇರೆ ಅಳ್ತಾವನೆ, ಇವನು ಬೇರೆ ಜ್ಯೂಸ್ ಕೇಳ್ತಾವನೆ. ಅದು ಅದನ್ನ ಕರ್ಕೊಂಡು ಆಚೆ ಬಂದಿದ್ದೀನಿ, ಅವ್ರ ಅಣ್ಣ ನೋಡ್ತಿದ್ದಾನೆ ಅವನು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಸಾಯಂಕಾಲದಂತೂ ಊಟ ಗೊತ್ತಿರೋ ವಿಚಾರನೇ. ಮಧ್ಯಾಹ್ನ ಬೆಳಗ್ಗೆ ಏನು ಮಾಡಿದ್ನೆ ಅದನ್ನೇ ರಾತ್ರಿ ಊಟ ಅಲ್ವಾ ಅದು. ಅಮ್ಮಕ್ಕ ನಾನು ಬಂದಿದ್ದೀವಿ, ಆಚೆ ನಿಂತ್ಕೊಂಡಿದ್ದೀವಿ. ಸಾಯಂಕಾಲ ಆಗಿದೆ ನೋಡಿ.
ದಾದಾ ಅವ್ರ ಅಣ್ಣನ ಹೆಂಗೆ ಕೂಗ್ತಿದೆ ನೋಡಿ, ಅವ್ರ ಅಣ್ಣನ ಹೆಂಗೆ ಕೂಗ್ತಿದೆ ನೋಡಿ, ಅವ್ರ ಅಣ್ಣನ ಕೂಗ್ತಿದೆ. ಏ ಏ ವೈಭವ್ ಗಾಯ್ಸ್ ನೋಡಿ, ಅವರಪ್ಪ ಆಫೀಸ್ಗೆ ಹೋದ್ರು.
ಹೋಗ್ ಮುಂದೆ ಹೋಗ, ಅಲ್ಲಿ ಇಟ್ಕೊಳ. ಇವು ಏನು ಮುಸಿರ್ತಾನ ಬಿಡ ಅವನ. ಹೇ ಹೋಗ್.
Come, come.
ನೋಡು ಬಂದ್ರು ನೋಡಲಿ. ಚಲೋ ಹೋಗೋಣ. ಹ್ಞೂ ಅಲ್ಲಿ ಮುಂದೆ ಕೊಡಿಸ್ತೀನಂತ ಬಾ. ಏನು ಬೇಕು ಅಂತ? ಹಾಂ
ಸ್ವಲ್ಪ ಬಾ, ಮುಂದೆ ಬರ್ತೀವಿ.
ಗಾಯ್ಸ್ ನೋಡಿ ಗಾಯ್ಸ್, ಇಲ್ಲಿ ನಾನು ಗೋಲ್ಡ್ ಶಾಪಿಗೆ ಬಂದಿದ್ದೆ. ಸೊ ಸ್ವೀಟ್ ಕೊಟ್ಟರು, ಸೋನ್ ಪಾಪಡಿ ದೈವಿಕಿಗೆ ಅದು ಕೊಟ್ಟಿದ್ದು. ಅಯ್ಯೋ ಅಯ್ಯೋ, ಆಂಬುಲೆನ್ಸ್ ನೋಡಿ ಹೆಂಗೆ ಹೋದ್ರತ್ತ, ಹಿಂಗ ಹಿಂಗ ಆಂಬುಲೆನ್ಸ್ ಹೋದ್ರದು. ಗಾಯ್ಸ್ ಟ್ರೈನ್ ಹೋಗ್ತೈತೆ ಬೈ ಕಡೆ. ಆ್ಯಕ್ಚುಲಿ ನನಗೆ ಸೋನ್ ಪಾಪಡಿ ಅಂದರೆ ತುಂಬ ಇಷ್ಟನಾ, ಅದಕ್ಕೆ ನಾನು ಸೋನ್ ಪಾಪಡಿ ತರೋಣ ಅಂತ ಸೋನ್ ಪಾಪಡಿ ತಗೊಂಬಂದೆ. ಹೆಂಗೆ ನಾವು ಅಲ್ಲ ದೇವಿ, ನಿಂಗೂ ಇಷ್ಟನಾ? ಹ್ಞೂ ಹಾಂ ದೇವಿ. ಇಲ್ಲೋಡಿ ಇವ್ರು ಸೈಕಲ್ ಇಡ್ತಾವ್ರೆ, ಏನು ತಲೆನೋ ತೆಗಿಯೋ ಕೊಡು.
ನಾನು ನಾನು ನಾನು
ಎತ್ತಿಸು, ಎತ್ತು ಎತ್ತು ಬೇರೆ ಮಾಡ್ಬೇಕು ನಿನಗೆ. ಅಯ್ಯೋ ಅಯ್ಯೋ ನಾಟಕ. ಚಲೋ. ಏನು ಏನು ಓಪನಿಂಗ್ ಮಾಡ್ತಿದ್ದೀರಾ ಮನೇನಾ?
ನೋಡಿ ಇಬ್ರದ್ದು ಸರ್ಕಸ್ ನೋಡ್ರಿ ಇಲ್ಲಿ. ಇವ್ನು ನೋಡ್ರಿ, ಇವನಿಗೆ ಒಂಥರ ದುಸ್ತಾರ. ಅಮ್ಮಕ್ಕ ಅಮ್ಮಕ್ಕ ಅಕ್ಲೆ ಅಕ್ಲೆ ಮಾಡೋರ್ಗೆ ಅವ್ರಿಗೆ ಅಕ್ಲೆ ಮಾಡ್ತೋರ್ಸು. ಅಕ್ಲೆ ನೋಡ್ರಿ, ಅಕ್ಲೆ ಮಾಡ್ತಾನೆ. ಅಕ್ಲೆ ಮಾಡ್ತೋರ್ಸು, ಅಕ್ಲೆ ಮಾಡ್ತೋರ್ಸು, ಅಕ್ಲೆ ಅಕ್ಲೆ. ಏಯ್ ಅಕ್ಲೆ ಮಾಡಲ್ಲ, ಅಕ್ಲೆ. ಏ ಬಿಡು ಬಿಡು ಬಿಡು.